ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ.
ಬದಾಮಿ ತಾಲೂಕಿನ ಮೂರು ವಕ್ಫ್ ಸಂಸ್ಥೆಗಳಿಗೆ ಒಂದು ಕೋಟಿ ಅನುದಾನ ಬಿಡುಗಡೆ ಮಾಡಿಸಿದ ಜನಪ್ರಿಯ ಶಾಸಕ ಬೇಬಿ ಚಿಮ್ಮನಕಟ್ಟಿ ಅವರಿಗೆ ಕೆರೂರ ಪಟ್ಟಣದ ಮಾಜಿ ಅಧ್ಯಕ್ಷರು, ಹಿರಿಯ ಮುಖಂಡರು, ಪ್ರಸ್ತುತ ಈದ್ಗಾ ಮ್ಯಾನೇಜಿಂಗ್ ಕಮಿಟಿ ಅಧ್ಯಕ್ಷರು ಆದಿ- ಆಗಿರುವಂತಹ ಶ್ರೀ ಬಿಬಿ ಸೂಳಿಕೇರಿ ಅವರಿಗೆ ಶಾಸಕರಿಗೆ ಧನ್ಯವಾದಗಳನ್ನ ಹೇಳಿದರು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಸೂಳಿಕೇರಿ ಅವರು, ಕೆರೂರ ಪಟ್ಟಣದ ಈದ್ಗಾ ಜೀರ್ಣೋದ್ಧಾರಕ್ಕೆ ಇಪ್ಪತ್ತೈದು ಲಕ್ಷ ಶಾಸಕರ ಮುತುವರ್ಜಿಯಿಂದ ಅನುದಾನ ಬಿಡುಗಡೆಯಾಗಿದೆ, ಸಂತೋಷವಾಗಿದೆ. ಇನ್ನು ಹೆಚ್ಚಿನ ಅನುದಾನ ಬಿಡುಗಡೆ ಮಾಡಿಸುವ ಆಶ್ವಾಸನೆ ನೀಡಿದ್ದಾರೆ. ಕೆರೂರ ಪಟ್ಟಣದ ಪ್ರತಿಯೊಂದು ಸಮುದಾಯದವರ ಅಭಿವೃದ್ಧಿ ಕೆಲಸವನ್ನ ಶಾಸಕರು ಮಾಡ್ತಾ ಇದ್ದಾರೆ. ಪಕ್ಷ ಭೇದ ಮರೆತು ಎಲ್ಲರ ಕೆಲಸ ಕಾರ್ಯವನ್ನ ಶಾಸಕರು ಮಾಡುತ್ತಿದ್ದಾರೆ ಎಂದಿದ್ದಾರೆ. ಶಾಸಕರ ತಂದೆಯವರ ಕಾಲದಿಂದ ಇರುವ ತಮ್ಮ ಹಾಗೂ ಅವರ ಕುಟುಂಬದ ನಡುವಿನ ಬಾಂಧವ್ಯ ಮೆಲುಕು ಹಾಕಿದ ಬೇಬಿ ಸೂಳಿಕೇರಿ ಅವರು, ನಮ್ಮ ನಾಯಕರು ಆದ ಶಾಸಕರ ತಂದೆಯವರು ಯಾವ ವಿಶ್ವಾಸ ಪ್ರೀತಿ ತೋರಿಸುತ್ತಿದ್ದಾರೋ ಅದೇ ವಿಶ್ವಾಸ ಶಾಸಕರು ತೋರಿಸ್ತಾರೆ. ನಮ್ಮ ಊರಿನ ಕೆಲವು ಸಮಸ್ಯೆಗಳನ್ನ ಶಾಸಕರ ಗಮನಕ್ಕೆ ತಂದಿದ್ದೀನಿ. ಹಂತ ಹಂತವಾಗಿ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಿ ಕೆರೂರನ್ನ ಸಂಪೂರ್ಣ ಅಭಿವೃದ್ಧಿಗೊಳಿಸುವುದಾಗಿ ಆಶ್ವಾಸನೆ ಕೊಟ್ಟಿದ್ದಾರೆ ಎಂದಿದ್ದಾರೆ. ಅನುದಾನ ಕೊಟ್ಟ ಸರ್ಕಾರಕ್ಕೂ ಅಲ್ಪಸಂಖ್ಯಾತ ಹಾಗೂ ವಕ್ಫ್ ಸಚಿವ ಜಮೀರ್ ಅಹಮದ್ ಖಾನ್ರಿಗೂ ಧನ್ಯವಾದ ಹೇಳಿದ್ರು. ಉಳಿದ ವಕ್ಫ್ ಆಸ್ತಿಗಳ ಜೀರ್ಣೋದ್ಧಾರಕ್ಕೂ ಅನುದಾನ ಶಾಸಕರು ತರ್ತಾರೆ, ಚಿಂತಿಸುವ ಅಗತ್ಯವಿಲ್ಲ ಎಂದಿದ್ದಾರೆ. ಇನ್ನು ನೌಜವಾನ್ನ ಸೀರತ್ ಕಮಿಟಿ ಅಧ್ಯಕ್ಷ ಹಾಗೂ ಕಾರ್ಯದರ್ಶಿಗಳು ಶಾಸಕರಿಗೆ ಧನ್ಯವಾದಗಳನ್ನ ಹೇಳಿದ್ದಾರೆ. ಕಬರಸ್ಥಾನ್ ಮೇಲುಸ್ತುವಾರಿ ಸಮಿತಿಯ ಕರೀಬ್ ಸಾಬ್ ದೊಡ್ಡಮನಿ ಕೂಡ ಧನ್ಯವಾದಗಳನ್ನ ಹೇಳಿದ್ದಾರೆ. ವರದಿ ಅಬ್ದುಲ್ ರಜಾಕ್ ಪಟಪ.
ಏನು ರೀ ಹಿಂಗೆ ಈದ್ಗಾ ಮೈದಾ ಈದ್ಗಾದ ಒಂದು ಸಮಸ್ಯೆ ಇತ್ತು ಅದಕ್ಕೆ.
ಹಾಂ
ಆಮೇಲೆ ಇದ್ರದ್ದು ಶಾದಿ ಮಹಲ್ದ ಒಂದು ಸಮಸ್ಯೆ ಹೇಳಿನ ಅವ್ರ ಮುಂದೆ. ಇವು ತಕ್ಷಣ ಆಗ್ಬೇಕು ಸಾಹೇಬ್ರೆ, ನಮ್ಗೆ ಏನಾರು ಮಾಡಿಕೊಡ್ರಿ, ಬಿಡಬೇಡ್ರಿ ಅಂತ ಹೇಳಿದ್ದೆ. ಆ ಪ್ರಕಾರ ಒಂದು ಮಾಡ್ಯಾರ. ಈಗ ಇನ್ನೊಂದು ಏನೈತೆ ಅದನ್ನು ನಾನು ಮಾಡಿಕೊಡ್ತೀನಪ್ಪ, ಸ್ವಲ್ಪ ಸಮಾಧಾನ ಮಾಡು ಅಂತ ಹೇಳ್ಯಾರ.
ಹಾಂ
ಆಮೇಲೆ ಖಬರಸ್ಥಾನದ್ದೊಂದು ಹೇಳಿವ್ರಿ ಅವ್ರಿಗೆ.
ಇನ್ನು ಹಾಂ
ಖಬರಸ್ಥಾನದ ಭಾಳ ಪ್ರಮಾಣದಿಂದ ಕೆಲಸ ಆಗ್ಬೇಕಾಗಿತ್ತದು. ಇಲ್ಲ ನಾನು ಡಿಸೈನ್ ಮಾಡಿಸೀನಿ ಖಬರಸ್ಥಾನದ್ದು, ಅದನ್ನ ಏನೈತಲ್ಲ ನಾ ಹೇಳಿ ಅದನ್ನು ನಿನಗೆ ಹಾಕಿ ಕೊಡ್ತೀನಿ ಹೇಳಪ್ಪ ಅಂತ ಹೇಳ್ಯಾರ ಅವ್ರು. ಅವ್ರ ತಂದೆಯವ್ರ ಕಾಲದಿಂದ ಅದೀವ್ರಿ, ಅದಕ್ಕೆ ನಮ್ಮ ಮಾತಿಗೆ ಅವ್ರು ಸ್ವಲ್ಪ ಬೆಲೆ ಕೊಟ್ಟು ನಮ್ಮ ಕೆಲಸ ಮಾಡಕತ್ಯಾರ ಅವ್ರು. ಅವ್ರ ತಂದೆಯವ್ರಿಗೆ ನಮ್ಗೆ ಭಾಳ ಭಾಳ ವರ್ಷದಿಂದ ಎಪ್ಪತ್ತ ಎಂಟರಿಂದ ಇಲ್ಲಿವರೆಗೆ ನಾವು ಬಂದೀವಿ. ಅವ್ರ ಕೂಡ ಅವ್ರ ಕೂಡ ಇರ್ತೀವಿ. ಅವ್ರ ಕೆಲಸ ನಾವು ಹೇಳಿದ್ದು ಮಾಡ್ತಾರೆ, ತಪ್ಸೋದಿಲ್ಲ ಅವ್ರು, ಯಾವ ತಪ್ಸೋದಿಲ್ಲ. ನಾನು ಹೇಳಿದ್ದು ಏನೈತಲ್ಲ ಅವನ್ನೆಲ್ಲ ಒಂದೊಂದು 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 ಏನೈತಿ ಮಾಡಕತ್ಯಾರ. ಈಗ ಅಭಿವೃದ್ಧಿಗೆ ನಮ್ಮ ಮುಸ್ಲಿಂ ಸಮಾಜಕ್ಕೆ ಅಭಿವೃದ್ಧಿ ಏನು ಕೆಲಸ ಇದ್ವಲ್ಲ ಅವನೇನು ಹೇಳಿ ಅವ್ರನ್ನ ಮಾಡ್ತೀರಿ ಅಂತ ಹೇಳ್ಯಾರ.
ಅಭಿವೃದ್ಧಿ ಮಾಡ್ತಾನೆ.
ಅವ್ರನ್ನ ಮಾತು ಕೊಟ್ರ. ಆ ಪ್ರಕಾರ ಇವತ್ತು ಒಂದು ಕೆಲಸ ನಮ್ಮದು ಮಾಡಿದ್ರು, ಇನ್ನು ಮೂರಕ್ಕೆ ನಾಲ್ಕು ಕೆಲಸ ಉಳ್ದಾವ ಅವನು ಮಾಡಿಕೊಡ್ತೀವಿ ಅಂತ ಹೇಳ್ಯಾರ. ಅವ್ರು ಕೆರೂರಿಗೆ ಬಂದ್ರಪ್ಪ ಅಂದ್ರೆ ಕೆರೂರ್ಲಿಂದ ಮನೆಗೆ ಹೋಗೋ ಆ ರೋಡಿಗೆ ಹೋಗೋ ಮಟನೂ ಅವ್ರ ಜವಾಬ್ದಾರಿ ನಮ್ದು ಇರ್ತೈತಿ. ಅವರ ತಂದೆಯವ್ರ ಕಾಲದಿಂದ ಮಾಡ್ಕೊತ ಬಂದೀವಿ ನಾವೆಲ್ಲ, ನಮ್ಮ ಮಕ್ಕಳು ಕೂಡ ಅವ್ರ ಹಿಂದೆ ಅದಾರ. ಸಚಿವರಾಗಬೇಕು ಅನ್ನೋ ಆಸೆ ಇಟ್ಕೊಂಡು ಕುಂತೀವಿ ಅವ್ರಿಗೆ. ನಾವು ಜಮೀರ್ ಖಾನ್ ಅವ್ರಿಗೆ ಧನ್ಯವಾದ ಸಲ್ಲಿಸ್ತೀವಿ. ಅವರು ಏನೈತೆ ನಮ್ಮ ಸಲುವಾಗಿ ಸಾಕಷ್ಟು ಕೆಲಸ ಮಾಡಕತ್ತಾರ. ಅವ್ರ ಬಗ್ಗೆ ನಮಗೂ ಏನೈತಲ್ಲ ಭಾಳ ಅಭಿಮಾನ ಐತಿ. ಜಮೀರಾಬಾದ್ ಅಂದ್ರೆ ಏನಪ್ಪ, ಕೆರೂರಿನ ಒಂದು ಚಿಕ್ಕ ಒಂದು ಇದನ್ನು ಮಾಡಿದಂಥ ಕೆಲಸ ಮಾಡಕತ್ತಾರ ಅವರು. ಅವ್ರಿಗೆ ನಾವು ಧನ್ಯವಾದಗಳನ್ನ ಸಲ್ಲಿಸ್ತೀವಿ. ಎಲ್ಲ ಸಮುದಾಯದವರಿಗೆ ಅನುದಾನ ಕೊಟ್ಕೊಂಡು ಬಂದಾರ. ಈ ಬಣಶಿ ಬನಶಂಕರಿ ಗುಡಿ ಸಮುದಾಯಕ್ಕೂ ಕೊಟ್ಟಾರ. ಎಲ್ಲ ಒಂದೊಂದು ಲಿಸ್ಟ್ ಮಾಡ್ಕೊಂಡಾರ. ಎಲ್ಲ ಸಮುದಾಯದವ್ರಿಗೂ ಹೆಲ್ಪ್ ಮಾಡಕತ್ತಾರ. ಹಳ್ಳ್ಯಾಗೂ ಏನಂತಲ್ಲ ನಮ್ಮ ಮುಸ್ಲಿಂ ಸಮುದಾಯ ಮಸೂತಿಗಳಿಗೆ ಅಲ್ಲಿಯೂ ಕೂಡ ಸಮುದಾಯ ಇದನ್ನು ಕೊಟ್ಟಾರ, ಅನುದಾನ ಕೊಡಕತ್ತಾರ. ಕೆಲವರು ಅಭಿವೃದ್ಧಿ ಮಾಡ್ತಾರೆ. ನಮ್ಮ ತಾಲೂಕಿನೊಳಗೆ ಮುಸ್ಲಿಂ ಸಮಾಜಕ್ಕೆ ಭಾಳ ಎತ್ತಿ ಹಿಡಿದಾರ, ಎಲ್ಲ ಕೆಲಸ ಮಾಡಕತ್ತಾರೆ.
ಎಲ್ಲೆಲ್ಲಿ ಮಸೀದಿ ಅಂತರಾಗಿದ್ದಲ್ಲ ಆ ಮಸೀದಿಗಳನ್ನ ಜುಮಾ ಮಸೀದಿಗಳಿಗೆ ಎಲ್ಲರಿಗೂ ದುಡ್ಡು ಕೊಟ್ಟು ಕ್ಯಾಸ ಅವ್ನ ಕಟ್ಟಕ್ಕೆ ವ್ಯವಸ್ಥೆ ಮಾಡ್ಯಾರ. ನಮ್ಮ ಅಕೌಂಟಿಗೆ ಇಲ್ಲ ಸರ್ ರೊಕ್ಕ ದುಡ್ಡು ಬರ್ತದೆ ನಮ್ಮ ಅಕೌಂಟಿಗೆ.
ಅವರೇ ನೇಮಕ ಮಾಡ್ತಾರೆ,
ಅವರ ನೇಮಕ ಮಾಡ್ತಾರೆ, ಅವರ ಕಳಿಸ್ಕೊಡ್ತಾರೆ, ಅವರ ಕಳಿಸ್ಕೊಡ್ತಾರೆ.
ಅವರೇ ಕಳಿಸ್ಕೊಡ್ತಾರೆ. ನೀವು ಇದನ್ನ ಆ, ನಿರ್ವಹಣೆ ಮಾಡೋದು ನಿಮ್ಮ ಜವಾಬ್ದಾರಿ.
ನಿರ್ವಹಣೆ ಮಾಡೋದು ಅದು ಏನು ಹ್ಯಾಂಗೆ ಮಾಡಬೇಕು ಹ್ಯಾಂಗಿಲ್ಲ ಅಂತ ಅವ್ರಿಗೆ ನಾವು ಹೇಳ್ಬೇಕು ಇಷ್ಟ.
ಹಾಂ.
ನಮಗೆ ಎಲ್ಲೆಲ್ಲೇ ಅನುಕೂಲ ಹೆಂಗೆ ತಪ್ಪಿರ್ತೈತೆ ಅಲ್ಲಿ ಅಲ್ಲಿ ನಾವು ಹೆಂಗೆ ಹೇಳ್ತೀವಿ ಅವ್ರು ಬಂದು ಮಾಡ್ಕೊಂಡು ಹೋಗ್ತಾರೆ.
ಅದು ಅನ್ನೋದು ಉದ್ದೇಶ ಏನಾರ ಐತ್ರಿ?
ಅದಕ್ಕೆ ಈದ್ಗಾ ಕಮಿಟಿ ಅಧ್ಯಕ್ಷರು ಮಾಡಿದ್ರು ನಮ್ಮನ್ನು. ಅಧ್ಯಕ್ಷರು ಮಾಡಿದ ತಕ್ಷಣ ಏನಾರು ಮಾಡ್ಬೇಕಿದ್ದಕ್ಕಂತೆ ಮೊನ್ನೆ ಏನು ಬಾವು ಕುಂತು ಹೊರಗೆ ಕುಂತ ಏನು ನಮಾಜ್ ಮಾಡಿದ್ರಲ್ರಿ ರಂಜಾನ್ದಾಗ ಈದ್ಗಾದಾಗ, ಭಾಳ ನನಗೆ ಅದು ಕೆಟ್ಟ ಅನಿಸ್ತದ. ಇದನ್ನು ಇನ್ನೂ ಅಷ್ಟು ದೊಡ್ಡ ಮಾಡ್ಕೊಂಡು ಹೋಗ್ಬೇಕು, ಏನಾರು ಮಾಡಿ ಇದನ್ನು ಸುದ್ದಿ ಮಾಡ್ಬೇಕು ಅಂತ ಹೇಳಿ ಶಾಸಕರ ಮುಂದೆ ಇಟ್ಟಿನಿದಾನ. ಆ ಪ್ರಕಾರ ಅವ್ರು ಆ ಕೆಲಸ ಮಾಡಿಕೊಟ್ರು. ನಾವು ಈಗ ಮನ್ಸೂರಿ ದರ್ಗಾಕ್ಕೆ ನೀವೇನು ಹೇಳಿದ್ರಲ್ಲ ಈಗ ಅದನ್ನ ಹೇಳಿಲ್ಲ, ಸುಳ್ಳು ಹೇಳೋದು ನಿಮ್ಮ ನಾವು ಇದ್ದದ್ದು ಹೇಳ್ತೀನಿ. ಅದನ್ನ ಏನೈತಿ ಈ ಸಲ ಬದುಕ್ತಾರೆ, ಅದನ್ನ ನಾನು ಮಾತಾಡ್ತೀನಿ. ನಾಳೆ ಶುಕ್ರವಾರ ಬರ್ತಾರ, ಬಂದ ಬಳಿಕ ಹಗರ್ಕ ಅವ್ರಿಗೆ ಸಮಾಧಾನದಿಂದ ಹೇಳ್ತೀವಿ ನಾವು.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.